ಗಾಢ ನಿದ್ರೆಯಲ್ಲಿ.
ವೆಯ್ಟ್ ಲಾಸ್ ಮಾಡ್ತದೆ, ಅವು ವೀಕ್ನೆಸ್ ಆಡೋರ.
ಎಲ್ಲ ಊಟ ಮಾಡ್ತಿದ್ದಾರೆ. ಸಚಿನ್ ರಮ್ಮ ಶೈನಿಗೆ ಹೇಳು.
ನಮ್ಮ ವಿಡಿಯೋದಲ್ಲಿ ಇವರು ಸಹ ಒಬ್ರು ಮಿಸ್ಸಿಂಗ್.
ಇವರು ಪರಿಚಯ ಮಾಡ್ಬೇಕಂತ ಇಲ್ಲ ನಾನು, ಎಲ್ರಿಗೆ ಇರ್ಬೋದು. ಯಾಕಂತ ಹೇಳಿದ್ರೆ ಇವರ ಖ್ಯಾತ
Hi friends, welcome back to our channel. ಹೇಗಿದ್ದಾರೆ ಎಲ್ಲರೂ? ಸೂಪರ್ ಆಗಿದೆ ಅನ್ಕೊಳ್ತೀವಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದೆ. ಕಾಮತ್ ರೆಡಿ.
ಟೈಮ್ 11:30 ಆಗ್ತಾ ಬಂತು. ಆ್ಯಕ್ಚುಲಿ 3 ಗಂಟೆಗೆ ನಮಗೆ ಕಾರ್ಕಳದಿಂದ ಒಂದು 17 ಕಿಲೋಮೀಟ್ರ್ ಅಲ್ಲಿಗೆ ಒಂದು ಆಶ್ರಮ ಹೊಸ ಬೆಳಕು ಅಂತೇಳಿ. ಆ್ಯಕ್ಚುಲಿ ಅದು ಸಚಿನ್ರಿಗೆ ಕೂಡ ಸರ್ಪ್ರೈಸ್. ಅಯ್ಯೋ, ವಿಷಯ ಏನಪ್ಪ ಅಂತ ಹೇಳಿದರೆ, ಶಟರ್ ಬಾಕ್ಸ್ ಫಿಲ್ಮ್ ಸಚಿನ್ರು ಸಾಧಾರಣ ಅಷ್ಟಮಿದೆಲ್ಲ ನೋಡಿರ್ಬೋದು. 2 ದಿವಸ ವೇಷ ಹಾಕಿ ಒಟ್ಟಿಗೆ 5 ಜನ ಫುಲ್ ಟೀಮ್ ವರ್ಕ್ ಮಾಡಿದ್ದಾರೆ. ಅದು ಬೆವರು ಸುರಿಸಿದಲ್ಲ, ರಕ್ತವೇ ಸುರಿಸಿದ್ದಾರೆ 2 ದಿವಸ. ಮತ್ತೆ ಪುನಃ ಒಂದು 2-3 ದಿವಸ ಅಡ್ಮಿಟ್ ಆಗಿದ್ರು ಅವರು. ಅಷ್ಟು ಕಷ್ಟಪಟ್ಟು ಸಾಧಾರಣ ಒಂದು 10-12 ಲಕ್ಷ ಪ್ಲಸ್ ಪ್ಲಸ್. ಯಾಕಪ್ಪ ಹೇಳ್ತೇನೆ ಅಂತೇಳಿ, ಇನ್ನೂ ಕೂಡ ಬರ್ತಾ ಉಂಟು ದುಡ್ಡು. ಫೈನಲ್ ಈಗ ಗೊತ್ತಾಗ್ತದೆ. ಇವತ್ತು ಹಣದ ಹ್ಯಾಂಡ್ ಓವರ್ ಉಂಟು, ಹಾಗೆ ನಮಗೆ ಕರೆದಿದ್ದಾರೆ. ಮತ್ತೆ ನಾನು ಸರ್ಪ್ರೈಸ್ ಏನಂತ ಹೇಳಿದ್ರೆ, ಸಚಿನ್ಗೆ ಗೊತ್ತಿಲ್ಲ ಅದು ಆಶ್ರಮ ಯಾರ್ದು ಅಂತ ಹೇಳಿ. ಯಾರ್ದು ಅದು ಆಶ್ರಮ?
ನಂಗೆ ಅಕ್ಕ ಆಗ್ತಾರೆ.
ಸಾಧಾರಣ 2016ರ ಇಸ್ವಿಯಲ್ಲಿ ಸ್ಟಾರ್ಟ್ ಮಾಡಿದ ಅದು. ಅಂದರೆ ಆವಾಗ ಇಷ್ಟು ದೊಡ್ಡದಿರಲಿಲ್ಲ, ಸಣ್ಣದಿತ್ತು. ಮಣಿಪಾಲದಲ್ಲಿ ಸ್ಟಾರ್ಟ್ ಮಾಡಿದ್ದು. ಆಗ ಒಂದು 30-40 ಜನ ಇರ್ಬೋದು. ಈಗ ಹೊಸ ಬೆಳಕು ಅದೇ ಸಂಸ್ಥೆ, ನಮ್ಮ ಪ್ಲೇಸಿನ ಹೆಸರು ಎಂಥದ್ದು? ಬೈಲೂರಲ್ಲ, ಬೈಲೂರು ಆಗಿ ಹೋಗ್ಬೇಕು. ಅಲ್ಲಲ್ಲ, ಪರ್ಕಳ ಅಲ್ಲ, ಕರೆಕ್ಟ್ ಹೆಸರುಂಟು, ಕೌಡೂರು, ಕೌಡೂರು ಎಂಥದ್ದು ಹೆಸರು ಉಂಟು. ಅಲ್ಲಿಗೆ ಹೋಗ್ತಾ ಇದ್ದೇವೆ. ಅದು ಇವರ ಅಕ್ಕನಿಗೆ ಸಹ ಸರ್ಪ್ರೈಸ್. ನಾವು ಬರ್ತೇವಂತ ಯಾರಿಗೆ ಹೇಳಲಿಲ್ಲ. ಶಟರ್ ಬಾಕ್ಸ್ ಅವರಿಗೆ ಸಹ ಸರ್ಪ್ರೈಸ್. ಯಾಕಂತ ಹೇಳಿದ್ರೆ, ನಾವು ಒಮ್ಮೆ ಹೇಳಿದ್ದೆವು, ಒಮ್ಮೆ ಹೇಳಿದ್ರಲ್ಲ ನೀನು ಕಳೆದ ವರ್ಷ ಒಮ್ಮೆ ನಮ್ಮ ಆಶ್ರಮ ಉಂಟು ಅಕ್ಕ ಅಂತ ಅಂತ ಹೇಳಿದೆ. ಡೀಟೇಲ್ ಹೇಳಿರ್ಲಿಲ್ಲ. ಅವರಿಗೂ ಕೂಡ ಗೊತ್ತಿಲ್ಲ, ಇವರಿಗೆ ಕೂಡ ಗೊತ್ತಿಲ್ಲ. ಒಟ್ಟು ಹೋಗ್ತೇವೆ ನಾವು. ಯಾಕಪ್ಪ ಹೋಗ್ತೇವೆ ಅಂತ ಹೇಳಿದ್ರೆ, ಶಟರ್ ಬಾಕ್ಸ್ ಫಿಲ್ಮ್ ಅವರಿಗೆ ಒಂದು ಹಾನರ್ ಮಾಡ್ಲಿಕ್ಕೆ ಉಂಟು ನಮಗೆ ಪರ್ಸನಲ್ ಆಗಿ. ಆಶ್ರಮ ಲೆಕ್ಕದಲ್ಲಿ ಎಂಥ ಕಾರ್ಯಕ್ರಮ ಉಂಟು ನಮ್ಗೆ ಗೊತ್ತಿಲ್ಲ. ಆದರೆ ಅವರ ಒಂದು ಅಂದರೆ ಯುವಕರಿಗೆ ಒಂದು ಮಾದರಿಯಾಗಿದ್ದಾರೆ ಅವರು. ಯಾಕಂತ ಹೇಳಿದ್ರೆ, ಅದು ಮತ್ತೆ ಹೇಳ್ತೇನೆ ಅಲ್ಲಿ ಅವಕಾಶ ಸಿಕ್ಕಿದ್ರೆ. ಹೊರಡುವಲ್ಲ? ಎಸ್. ಅದೇ ರೀತಿ ನಮ್ಮೊಟ್ಟಿಗೆ ಶಶಾಂಕ್ ಅವರಿದ್ದಾರೆ. ಇವರು ಪರಿಚಯ ಮಾಡ್ಬೇಕಂತ ಇಲ್ಲ ನಾನು, ಎಲ್ರಿಗೆ ಇರ್ಬೋದು. ಯಾಕಂತ ಹೇಳಿದ್ರೆ ಇವರು ಖ್ಯಾತ ಕಬಡ್ಡಿ ಪ್ಲೇಯರ್.
ಖೇಲೋ ಇಂಡಿಯಾ.
ಆಡ್ಲಿಲ್ಲ, ಖೇಲೋ ಇಂಡಿಯಾ ಕ್ರೀಡೆಯಲ್ಲೆಲ್ಲ ಹೋಗಿದ್ದಾರೆ. ಆದ್ರೆ ಪ್ರೋ ಕಬಡ್ಡಿಯಲ್ಲಿ ಸಹ ಒಂದು ಚಾನ್ಸ್ ಸಿಕ್ಲಿ ಅವರಿಗೆ, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಹೊರಡುವಲ್ಲ, ನಮ್ಮ ಜೊತೆ ಬರ್ತಾರೆ ಅವರು. ಎಸ್.
ಶಶಾಂಕಿಗೆ ಪಾಪ ನಿದ್ರೆ ಬರ್ತಾ ಇದೆ, ಆದ್ರೆ ಸಹ ಸುಮ್ಮನೆ ಕೂತಿದ್ದಾರೆ. ಇದು ಮಲಗುವ ಟೈಮ್ ಅವ್ರದ್ದು ಅಲ್ವಾ? ಪ್ರಾಕ್ಟೀಸ್ ಆಗಿ ಬೆಕ್ಕಿನಾಗೆ ಕೂತಿದ್ದಾರೆ ನೋಡಿ.
ಮಾರ್ಜಾಲ. ಮಳೆ ಸ್ಟಾರ್ಟ್ ಆಯಿತು. ಹಳದಂಗಡಿ ಕ್ರಾಸ್ ಆಯಿತು. ಕ್ರಾಸ್ ಆಯ್ತಲ್ಲ ಹಳದಂಗಡಿ? ಎಂಥದ್ದು ತಲೆಯಲ್ಲಿ ಉಂಟು, ಹೋಗ್ತಾ ಉಂಟು ಕಾರು. ಹಾಗೆ ಹೊಸ ಬೆಳಕು ಆಶ್ರಮಕ್ಕೆ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಪ್ರೋಗ್ರಾಮಲ್ಲಿ 3 ಗಂಟೆಗೆ, ಅದು ನಾವು ಸ್ವಲ್ಪ ಬೇಗ ಹೋಗ್ತಿದ್ದೇವೆ. ಫಸ್ಟ್ ಟೈಮಲ್ಲಿ ಹೋಗುದು. ಅದು ನಮ್ಮ ಪರಶುರಾಮ ಥೀಮ್ ಪಾರ್ಕಿಂದ ಸ್ವಲ್ಪ ಒಂದು 5 ಕಿಲೋಮೀಟರ್ ಅಷ್ಟೇ. ನೋಡಬೇಕು ಹೇಗುಂಟು, ರಸ್ತೆಯಲ್ಲಿ ಹೇಗುಂಟು ಗೊತ್ತಿಲ್ಲ ನಮಗೆ. ಲೊಕೇಶನ್ ಕಳಿಸಿದ್ದಾರೆ, ನೋಡು ಹೇಗಾಗ್ತದೆ ಅಂತೇಳಿ, ಅಲ್ವಾ? ಶಟರ್ ಬಾಕ್ಸ್ ಇಡೀ ಟೀಮ್ ಬರ್ತದೆ ಇವತ್ತು. ಮೇಯ್ನ್ ಇವತ್ತು ನಮಗೆ ಒಂದು ನಮ್ಮ ಸುದೀಪ್ ಉಗ್ಗೆ ಅಂಕಲ್ ಮತ್ತು ಅವರ ಮಿಸ್ಸಸ್ ಅವರನ್ನು ಒಂದು ಮಾತಾಡಿಸಬೇಕು. ಯಾಕಂತ ಹೇಳಿದರೆ ಇಷ್ಟರವರೆಗೆ ಮೀಟ್ ಆಗಲಿಲ್ಲ ಅವರ ಟೀಮಲ್ಲಿ.
ಅವರು ಆಲ್ಮೋಸ್ಟ್ ಎಲ್ಲ ಟೀಮ್ ನಮ್ಮ ಮನೆಗೆ ಬಂದಿದ್ದಾರೆ.
ಬಾಕಿಯವರೆಲ್ಲ ಬಂದಿದ್ದಾರೆ.
ನಮ್ಮ ಅಂಕಲ್ ಅವರು ಬರಲಿಲ್ಲ.
ಅಲ್ಲ, ಅವರು ಮತ್ತೆ ಕೆಲವರು ಇದ್ದಾರೆ ಈಗ, ಕೆಲವು ಈಗ ಜಾಯಿನ್ ಆದವರು. ಅಂದ್ರೆ ಯಾವಾಗ ಜಾಯಿನ್ ಆದ ಗೊತ್ತಿಲ್ಲ, ಈಗ ವಿಡಿಯೋದಲ್ಲಿ ಕಾಣ್ತಿದ್ದಾರೆ. ಉದಾಹರಣೆಗೆ ಅಭಿ ಇದ್ದಾರೆ, ಮತ್ತೆ ಅದೇ ರೀತಿ ರಂಗಚೇಟ ಇದ್ದಾರೆ. ಮತ್ತೆ ನಾವು ರಂಗಚೇಟ ಹೇಳಿದವರಿಗೆ ಬಿಸಿ ಆಗ್ತದೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಿಜ ಅವರ ಹೆಸರು ಇಡೀ ಲೋಕಕ್ಕೆ ಯಾರಿಗೆ ಗೊತ್ತಿಲ್ಲ.
ನಮ್ಮ ಶೆಟ್ರು ಎಲ್ರಿಗೂ
ಶೆಟ್ರ ಹೆಸರು ಇಟ್ಟಿದ್ದಾರೆ. ಅವರ ನಿಜವಾದ ಹೆಸರು ಹೇಳಿದ್ರು ಅದು ಯಾರು ನಂಬುದಿಲ್ಲ. ಗಾರ್ಡನ್ ಇದ್ರೆ ಎಲ್ಲಿ? ಇದ್ರೆ ಎಲ್ಲಿ ಶಶಾಂಕ್? ರೆಡಿ.
ಅಕ್ಕ, ಮಾತ್ರ ಇನ್ನು ಎಷ್ಟು ದೂರ ಇದೆ?
ಇನ್ನು ಬಜಗೋಳಿ ಹತ್ರ ಹತ್ರ ಬಂತು. ಒಂದು 25 ಕಿಲೋಮೀಟರ್ ಇರ್ಬೋದು. ನಡುವಲ್ಲಿ ಒಂದು ಊಟ ಕೂಡ ಮಾಡಬೇಕು.
ಮಾಡು.
ಡೈರೆಕ್ಟ್ ಊಟ ಮಾಡು. ಯಾಕಂತ ಹೇಳಿದ್ರೆ ಟೈಮ್ ಆಚೆ ಸಲ ಈಚೆ ಸಲ ಉಂಟು. 12:40 ಆಯಿತು. ಇನ್ನು ಚಾ ಕಾಫಿ ಕುಡಿದ್ರೆ ಆಗ್ಲಿಕ್ಕಿಲ್ಲ ಅಲ್ವಾ?
ಹೌದು.
ಡೈರೆಕ್ಟ್ ಊಟ ಮಾಡುವ.
ಅಂಚಿಲತ್ತು ಇಂಚಿಲತ್ತು.
ಅದು ಟೈಮ್ ನಾನು ಹೇಳಿದ್ದೆ, ಒಂದು ಊಟ ಮಾಡಿ ಹೊರಡಬೇಕು. ಬೇಗ ಹೊರಟು ಇದೇ ಪ್ರಾಬ್ಲಮ್ ನಮಗೆ, ಅದು ಅಡ್ಜಸ್ಟ್ ಆಗ್ತದೆ.
ಶಶಾಂಕ್, ನಿದ್ರೆ ಆಯ್ತಾ? ಎಷ್ಟು ಫುಲ್ ವಿಡಿಯೋ ನೋಡಿ ಆಯ್ತಾ?
ಟೈಮ್ 1 ಗಂಟೆ ಆಯಿತು ಮಧ್ಯಾಹ್ನ. ಬಳಿ ಭುವನೇಶ್ವರದಲ್ಲಿ ಊಟ, ಭುವನೇಶ್ವರ ಹೋಟೆಲ್ ಯಾವಾಗ ಇಲ್ಲೇ ಬರೋದು. ಶೈನಿಗೆ ಚಪಾತಿ, ಡಯಟ್ ಚಪಾತಿ.
ಶಶಾಂಕ್ ಡಯಟ್ ಉಂಟಾ? ಇಲ್ಲ ಅಲ್ಲ?
ಅವರಿಗೆ ಯಾವ ಡಯಟ್ ಸಹ ಇಲ್ಲ.
ಡಯಟ್ ಇಜ್ಜಿ, ಗಟ್ಟಿ ಆಡತ್ತಿ.
ಹೊಸಬೆಳಕು ಆಶ್ರಮಕ್ಕೆ ಹೋಗಲಿಕ್ಕೆ ಅದು ಉಡುಪಿ ಹೋಗೋ ರೋಡು ಹಿರಿಯಡ್ಕ ಹಾಗೆ ಸ್ವಲ್ಪ ಎದುರು ಬರುವಾಗ ಒಂದು ಬೋರ್ಡ್ ಕಾಣ್ತದೆ. ಇಲ್ಲಿಂದ 5 ಕಿಲೋಮೀಟರ್ ಅಂತೇಳಿ ಉಂಟು. ಮತ್ತು ಗೂಗಲ್ ಮ್ಯಾಪ್ ಅಲ್ಲಿವರೆಗೆ ಬರ್ತದೆ. ಯಾಕಂದರೆ ಆದರೆ ಸಚಿನ್ ಶೆಟ್ಟು ನೆಟ್ವರ್ಕ್ ಇಲ್ಲ ಹೇಳ್ತಿದ್ರು, ಗೊತ್ತಿಲ್ಲ ಎಲ್ಲಿವರೆಗೆ ಬರ್ತದೆ ಅಂತೇಳಿ. ಆದರೆ ಇಲ್ಲಿ ಡೈವರ್ಷನ್ ತಗೊಳ್ಬೇಕು ಆಶ್ರಮಕ್ಕೆ. ನೆಕ್ಸ್ಟ್ ಯಾರಿಗಾದರೂ ಬರುವವರಿದ್ದರೆ.
To Balurpalli Road for 2 kilometers.
ಇನ್ನೊಂದು ಬೋರ್ಡ್ ಹಾಕಿದ್ದಾರೆ. ಇಲ್ಲಿಂದ ಪುನಃ ಲೆಫ್ಟ್ ಹೋಗಬೇಕು. 750 ಮೀಟರ್ ಮಾತ್ರ. ಭಗತ್ ಸಿಂಗ್ ರೋಡ್ ಅಂತ ಇದಕ್ಕೆ ಹೆಸರು, ಭಗತ್ ಸಿಂಗ್ ರೋಡ್. ಇಲ್ಲಿಂದ 750 ಮೀಟರ್ ಆಶ್ರಮಕ್ಕೆ.
200 meters.
ಎಲ್ಲ ಕಡೆ ಮಾರ್ಗಸೂಚಿ ಹಾಕಿದ್ದಾರೆ.
Meters, turn right.
Radius. ಹೊಸ ಬೆಳಕು ಆಶ್ರಮದ ಹೊರಗಡೆ ಇದ್ದೇವೆ, ಈಗ ಒಳಗಡೆ ಹೋಗ್ತೇವೆ. ಎಲ್ಲ ಊಟ ಮಾಡ್ತಿದ್ದಾರೆ. ಸರ್ಪ್ರೈಸ್ ಇದೆ. ಹ? ನೋಡಿ, ಅವರಿಗೆ ಶಾಕ್, ನಾವು ಬರೋದು ಹೇಳಿಲ್ಲ, ಗೊತ್ತಿಲ್ಲ, ಸಡನ್ ಆಗಿ ಬಂದ.
ಅವು ಪೋಸ್ಟರ್ ಕೊಡ್ತೀನಿ ಕೈ ಶಟರ್ ಬಾಕ್ಸ್.
ಶಟರ್ ಬಾಕ್ಸ್ ಒಂದು ಕಾಲ್ ಹಾಗೆ ಹ್ಯಾಂಡ್ ಓವರ್. ನೋಡಿ, ಅದು ಎರಡು ಸರ್ಪ್ರೈಸ್. ಶಟರ್ ಬಾಕ್ಸ್ ಅವರಿಗೆ ಸಹ ಹೇಳಲಿಲ್ಲ. ಒಂದು ಟೈಮ್ ಹೇಳಿದ್ದೇನು ಆಶ್ರಮ ಉಂಟು, ಆದರೆ ಯಾವುದು ಯಾವುದು ಇದು ಹೊಸ ಬೆಳಕು ಅಂತ ಹೇಳುವವರಿಗೆ ಗೊತ್ತಿಲ್ಲ. ಈಗ ನಿಮಗೆ ಸಹ ಗೊತ್ತಿಲ್ಲ ನಾವು ಬರೋದು. ಹಾಗೆ ಸರ್ಪ್ರೈಸ್. ಅವ್ರದ್ದು ಸಹ ರಿಯಾಕ್ಷನ್ ನೋಡಬೇಕು ಈಗ ಶಟ್ರಿದ್ದು.
ಅವ್ರಿಗೆ ಹೇಳಿಲ್ಲ, ನಿಮಗೆ ಸರ್ಪ್ರೈಸ್ ಇದೆ ಅಂತ ಹೇಳಿದೆ ನಾವು. ನೋಡ್ಬೇಕು.
ಹೌದು, ಇನ್ನೂ ಸಹ ಅವರು ಅಭಿವೃದ್ಧಿ ಆಗಲಿ ಆಶ್ರಮ, ಇನ್ನೂ ಸಹ ಮೇಲೆ ಹೋಗಲಿ. ನೋಡಿ, ಕಟ್ತಿದ್ದಾರೆ. ಮತ್ತೆ ಆದಷ್ಟು ಇದಕ್ಕೆ ಸಹಾಯ ಮಾಡಿ, ಆದಷ್ಟು ಸಪೋರ್ಟ್ ಬೇಕಾಗ್ತದೆ ಅಲ್ವಾ ಮೇಡಮ್? Thank you. ನೀವು ಹೋಗಿ ಬನ್ನಿ, ನಾವಿದ್ದೇವೆ. ಶಟರ್ ಬಾಕ್ಸ್ ಅವರಿಗೆ welcome ಮಾಡಲಿಕ್ಕೆ ರೆಡಿ ಮಾಡಿದ್ದಾರೆ. ಮೊನ್ನೆ ಅವ್ರದ್ದು ಫೋಟೋಸ್ ಸಹ ಕೆಲವೆಲ್ಲ ಉಂಟು, ನೋಡ್ಬೋದು. ಅದೇ ರೀತಿ ನಮ್ಮ ಅಂಗಡಿ ಅಂತೇಳಿ ಒಂದು ಕಾನ್ಸೆಪ್ಟ್, ಆಶ್ರಮದವರ ಖುಷಿಗಾಗಿ, ಆಶ್ರಮದವರ ಆನಂದಕ್ಕಾಗಿ, ಆಶ್ರಮದವರಿಗಾಗಿ ವಿನೂತನ ಪ್ರಯತ್ನ ಹೊಸ ಬೆಳಕು. ಅದರಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಸಹ ಉಂಟು.
Office room, office room.
Shashank, ಕುತ್ಕೊಳ್ಳಿ.
ಸ್ಟಾಕ್ ಕಮ್ಮಿ ಉಂಟು.
ಇಂಬೇರತ ರಕ್ಷಿ ಶೆಟ್ಟಿ, ಇಂಬೇರತ ರಕ್ಷಿ ಶೆಟ್ಟಿ. ನಮಸ್ತೆ. ಗೊತ್ತಾ ದಿಕ್ಕಂಡ?
ಅಲ್ಲೇ ನೋಡಿದೆ ನಾನು, ನೋಡಿ ಬಂದಿಲ್ಲ.
ಬಂದಿಲ್ಲ ಒಳಗೆ.
ಗಾಢವಾದ ನಿದ್ರೆಯಲ್ಲಿದ್ದಾರೆ.
ಹಾಯ್.
ನಮ್ಮ ವಿದೂಷಕರು ಶಂಕರ್.
ಹೌದಾ? ನಮಸ್ಕಾರ.
ಅವರು ಮಿಸ್ಸಸ್ ಇದ್ದಾರೆ, ಚೆಂಡ ಆಂಟಿ.
ಆಂಟಿ ಬೇಡ ಅವರಿಗೆ, ಪಾಪ.
ಯೂಟ್ಯೂಬ್ ಲೈವ್ ರೆಡಿ ಮಾಡ್ತಿದ್ದಾರೆ ಎಲ್ಲ.
Okay, Shutterbox Jodi ಒಂಜಿ ಟೀಮ್ ಅಷ್ಟಮಿದಾನಿ ವೇಷ ಪಾಡ್ದು ಮತ್ತೆ ಅಮೌಂಟ್ ಕೊಡ್ಬಾರ್ದು. ನಿಗಲ ಖುಷಿಗೋಸ್ಕರ, ನಿಗಲೇ ಕೊರ್ರೆಗೋಸ್ಕರ ಎಂಕ್ಲೆಗ್ ಬೈದ. First of all
ಮಾತ್ರ ಬಾಕಿ ಆಯ್ತು.
ಹೌದಾ? ನಮಸ್ಕಾರ.
ಅವರು ಮಿಸ್ಸಸ್ ಇದ್ದಾರೆ, ಚೆಂಡ ಆಂಟಿ.
ಆಂಟಿ ಬೇಡ ಅವರಿಗೆ, ಪಾಪ.
ಯೂಟ್ಯೂಬ್ ಲೈವ್ ರೆಡಿ ಮಾಡ್ತಿದ್ದಾರೆ ಎಲ್ಲ.
Okay, Shutterbox Jodi ಒಂಜಿ ಟೀಮ್ ಅಷ್ಟಮಿದಾನಿ ವೇಷ ಪಾಡ್ದು ಮತ್ತೆ ಅಮೌಂಟ್ ಕೊಡ್ಬಾರ್ದು. ನಿಗಲ ಖುಷಿಗೋಸ್ಕರ, ನಿಗಲೇ ಕೊರ್ರೆಗೋಸ್ಕರ ಎಂಕ್ಲೆಗ್ ಬೈದ. First of all.
ಮಾತ್ರ ಬಾಕಿ ಆಯ್ತು.
Thank you.
ಸ್ಫೂರ್ತಿ.
ಅಲ್ಲ, ಅವೇ ಸ್ಫೂರ್ತಿ.
ಆರೆ ಎದುರು ಎಂಕ್ಲೆ ಪೂರ ಧೈರ್ಯ.
ಅವು ವಿಡಿಯೋ ತೂದು ಐನಾತ ಜನ ಸ್ಫೂರ್ತಿ ಪಡೆ. ಓಕೆ, ಇವ್ನ ನಿರೂಪಣೆ ಭಾರಿ ಸೂಪರ್ ಅಂದ್ ಐಕೆ.
ಅವು ಪೂರ ಕಲ್ದಿನಿ ಶಟರ್ ಬಾಕ್ಸ್ ಬತ್ತಿ.
ಅಂದ್ ಎಕ್ಸ್ಪೆಷಲ್ ಉಜಿರೆ ಸುದೀಪಣ್ಣನ ನಿರೂಪಣೆ ಏಪನ ಏನ್ ಪಂಡೆ ನಾನು ಪಾತೆರ್ನ ಸೂಪರ್ ಆಪುಂಡು.
ಅವು ಪೂರ ಶಟರ್ ಬಾಕ್ಸ್ ಮಹಿಮೆ.
ಹೌದು, ನಿಖಿಲ ಒಂಚೂರು ಎಂಕ್ಲೆಗ್ಲ ಪಗರ ಮಹಿಮೆ.
ಖುಷಿ ಆಯ್ತು.
ನಮ್ಮ ಎಲ್ಲ ಲಾಗಲ್ಲಿ ಆಲ್ಮೋಸ್ಟ್ ಎಲ್ಲರೂ ಅವರ ಶಟರ್ ಬಾಕ್ಸ್ ಫ್ಯಾಮಿಲಿ ಉಂಟು. ಇವರೊಬ್ಬರು ಮಿಸ್ಸಿಂಗ್.
ನಾನು ಎಲ್ಲ ವಿಡಿಯೋಸ್ ನೋಡ್ತಿದ್ದೆ ಇವರು.
ನೀವು ಉಜಿರೆಗೆ ಬನ್ನಿ, ಅವರು ನೆಕ್ಸ್ಟ್ ಈಗ ಬರ್ತಾರೆ. ಅವರು ಪ್ಲಾನಿಂಗ್ ಉಂಟು, ಅದಕ್ಕೆ ನೀವು ಜಾಯ್ನ್ ಆಗಿ.
ಆಲ್ವೇಸ್ ನನಗೆ ಲಾಸ್ಟ್ ಟೈಮ್ ಬಂದದ್ದೆಲ್ಲ ಗಮ್ಮತ್ತು ಮಾಡಿ ಮನೆಯಲ್ಲೆಲ್ಲ ಹೇಳಿದ್ರು, ಗಮ್ಮತ್ತು ಇತ್ತು. ಶುವರ್ ಬರ್ತೇನೆ, ನೀವು ಮಾಡುವ.
ಬನ್ನಿ.
ಆಯ್ತು, ಬಾರ್ಬಿಕ್ಯೂ ಮಾಡುವ.
Sure sure.
ಉಪಹಾರ ವ್ಯವಸ್ಥೆ ಶಟರ್ ಬಾಕ್ಸ್ ಟೀಮ್ ಸ್ಪಾನ್ಸರ್ ಮಾಡಿದ್ದಾರೆ ನೋಡಿ, ಎಲ್ಲ ಕೊಡ್ತಿದ್ದಾರೆ. ಅವರೇ ಎಲ್ಲ ತಗೊಂಡು ಬಂದವರು.
ಇನ್ನೊಂದು ಬಂದೆ ಅದು ಅವು ಇಡೀ ಸ್ಪೆಷಲ್ ಕೋರಿ ಮಂಡ್ಯ ಮಗ ಎಷ್ಟು ಗಂಟೆ?
ವೇಷ ಹಾಕಿ ಹೇಗಾಯ್ತು?
ಇನ್ನು ವಿಡಿಯೋ ನೋಡಬೇಕು.
ಬಿಸಿಲಿಲ್ಲ, ಫುಲ್ ಬಿಸಿಲು 2 ಡೇಸ್.
ನಂಗೆ ಜ್ವರ ಕೂಡ ಇತ್ತ.
ಹಾ, ನನ್ಗೆ ಗೊತ್ತಿತ್ತು ನಿಮಗೆ ಜ್ವರ ಬರ್ತದೆ.
ಅಲ್ಲ, ವೇಷ ಹಾಕುವಾಗ ಜ್ವರ ಇತ್ತು, ಹಾಗೆ ಸ್ವಲ್ಪ ಡಲ್ ಇದೆ.
ನಿಂಗೆ ಫಸ್ಟ್ ಬಂದಿದ್ದ ಚೆಂಡೆ ಒಂತೆ ಸೆನ್ಸಿಟಿವ್ ಅತ್ತಾರ ಮತ್ತೆ ನಾಪುಂಡ ಅದು ಜ್ವರ ಮಿನಿ ಬಂತು.
ಅವೇ ಮಾಡ ವೆಯ್ಟ್ ಲಾಸ್ ಮಾಡ್ತದೆ, ಅವು ವೀಕ್ನೆಸ್ ಆಡುವರ.
ಇದ ಫಸ್ಟ್ ಸರಿ ಆತಾರ ವೆಯ್ಟ್ ಲಾಸ್ ಮತ್ತೊಂದಿತ್ತಾರತ್ತ.
ಏನ್ ಬಿಡ್ತಿದ್ದೆ ಮಸ್ತ್ ಮಾಡಿ.
ಜಿಮ್ ಪೋಂದಿಲ್ಲ ರೈಜಾತ?
ಒನ್ ಮಂತ್ ಹೋದಿಲ್ಲ, ಒನ್ ಮಂತ್.
ಪೋಂದಿಲ್ಲರ ಡಯಟ್ ಇಚ್ಚಿ?
ಡಯಟ್ ಚೂರು, ನಮಗೆ ಡಯಟ್ ಕೂಡ.
ಅತ್ತ.
ನಮ್ಮ MC luxury ಮಾತ್ರ.
ನೈಟ್ ಆಪುಜಿ ಅದು ಡಯಟ್.
ದಿನಲ ಒಂಜಿ ವೇಷ 180 ಜನ ಒಂಜಿ ಬಾಲೆದ ಮನಸ್ದ ಸ್ಥಿತಿ 180 ಜನ ಅಗಲ ಸೇವೆ ಮಲ್ಪೆರ. ಸೇವೆದಲ 1 ಗಂಟೆ 2 ಗಂಟೆದ ಸೇವೆ ಇರ್ತದೆ. 365 ದಿನ 24 ಗಂಟೆದ ಸೇವೆ.
ನಮ್ಮ ವಿಡಿಯೋದಲ್ಲಿ ಇವರು ಸಹ ಒಬ್ರು ಮಿಸ್ಸಿಂಗ್. ನಮ್ಮ ವಿಡಿಯೋದಲ್ಲಿ ನೀವು ಸಹ ಮಿಸ್ಸಿಂಗ್ ಅಲ್ಲ, ಫಸ್ಟ್ ಟೈಮ್ ಅಲ್ಲ ಬರ್ತಾ ಇರೋದು. ಬೇಡ.
ಸಚಿನ್ ರಾಮ ಶೈನಿಗೆ ಹೇಳುದು ನೋಡಿದ್ರೆ ಗೊತ್ತಾಗುದಿಲ್ಲ ಇಬ್ಬರು ಮಕ್ಕಳಿಗೆ. ಇವತ್ತು ಲಾಸ್ಟಿಗೆ ಸಚಿನ್ ದೇವರ ಸನ್ಮಾನ ನಾವು ಮಾಡೋದು. ಯಾಕಂತ ಹೇಳಿದ್ರೆ ಅವರು ಬೆವರು ಹರಿಸಿದ್ದಾರೆ, ವೇಷ ಹಾಕಿ ರಕ್ತ ಹರಿಸಿದ್ದಾರೆ. ನಮಗೆ ನೋಡಿ ಬೇಜಾರಾಗಿದೆ. ರವಿ ಕಟಪಾಡಿ ಬಿಟ್ಟರೆ ನಾನು ನೋಡಿ ಸಚಿನ್ ಶೆಟ್ಟಿ.
ಎಲ್ಲರೂ ಮನೆ ಮುಂದೆ ಹೋಗುವಾಗ ನಂಗೆ ಒಂಥರ ಬೇಸರ ಆಗ್ತಿತ್ತು.
ಆಗ್ತದೆ, ಬೇಜಾರಾಗ್ತದೆ. ಅವರು ಮಾಡಿದ್ದು ಒಳ್ಳೆಯ ಕೆಲಸ ಅಂತ ಹೇಳಿ. ಹೌದು. ಬಿರಿಯಾನಿ ಎಲ್ಲ ನೋಡಿದ್ದಲ್ಲ. ಹೌದು, ಆಗ್ತದೆ. ಒಂದು ಮಾತಾಡಿದ ಕಡಿಮೆ ಆಗ್ತದೆ. ಈಗಿನ ಕಾಲ ಹಾಗೆ ಉಂಟು. ಅದು ಅಷ್ಟು ಜನ ಅವರಿಗೆ ಒಟ್ಟಿಗೆ ಇರ್ತಾರೆ.
ವೇದಿಕೆ ಕುಲ್ಲುಡು. ಸೊ ಇನಿ ಸಚಿನ್ ನಮ್ಮೊಟ್ಟಿಗೆ ಜಾಯಿನ್ ಆಗಿದೆ. ಸಚಿನ್ mission, thank you, thank you so much. ಇನ್ನು ಈ support you so much. ಇನ್ನು ಆಶೀರ್ವಾದ ಎಂಕಲ ಮಿತ್ತ್ ಯಾಪಲ ಇಪ್ಪಡೆ.
ಸೋಕಾಲು ಎಂಕಲ್ನ ಊರು ಚಿಕ್ಕ ಎಂಕಲ ದಾದಾಜಿ ಚಿನ್ನ ಕಾಣಿಕೆ ಮಲ್ಲ ಒಟ್ಟು ಪೂರ ಅಗಲೇಗ ಶತಮಾನೋತ್ಸವದ ಆಶ್ರಮದ ಪರವಾದ ಮಾತೆರೆಗೂ ಸೋತ. ನಮ್ಮ ಶತಮಾನೋತ್ಸವ ಮಲ್ಲ ಬೆಲೆ ಉಂಟು. ಕೇವಲ ಒಂದು ಪ್ರೆಸೆಂಟ್ ಎಂಕೆ ಮಸ್ತ್ ಜನ ಫೋನ್ ಬಂದು ಬರ್ತೇವೆ. ಒಂದು ಬಾರಿ ಮಲ್ಲ ಮೇಡಮ್ ಗೋಡೆ ಮೆಸೇಜ್ ಆಯ್ತು. ಇವತ್ತು ಅವರ ಅವರ ಶತ ಬಸ್ಸಗಳು ಮೆಸೇಜ್ ಎಲ್ಲ ಮಾಡ್ತೇವೆ.
ಧನ್ಯವಾದ ಹೇಳೋಕ್ಕೋಸ್ಕರ ಹಾಗೆ ಒಂದು ನಮ್ಮ ಸಣ್ಣ ನಿಮ್ಗೊಂದು ಗೌರವ ಅಷ್ಟೇ, ನಮಗೆ ತುಂಬಾ ಕೊಡ್ಲಿಕ್ಕೆ ಆಗಲ್ಲ. ನಿಮಗೆ ಜಸ್ಟ್ ನಮ್ಮ ನಿಮ್ಮ ಇಡೀ ಟೀಮಿಗೆ ಗೌರವ ನಮ್ಮ ಆಶ್ರಮದ ವತಿಯಿಂದ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ 2 ದಿನ ನೀವು ವೇಷ ಹಾಕಿ ನೆಗೆ ಮಾಡ್ತೀರಾ? ನಾನು ಲೈವಲ್ಲಿ ನಮ್ಮ ಸಂಸ್ಥೆಯವರಿಗೆ ಕಾಣಿಸಿದ್ದೇನೆ. ಯಾಕಂದ್ರೆ ಅದು ಅವ್ರಿಗೆ ಗೊತ್ತಿರಬೇಕು ನಾನು ಹೇಗೆ ಹೇಗೆ ನಮ್ಮ ಅಷ್ಟೊಂದು ಕಲೆಕ್ಷನ್ ಮಾಡಿ ತಂದಿದ್ದೀರಿ, ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಿ ಅಂತ ಅವರಿಗೆ ನಾನು ತೋರಿಸ್ಕೊಟ್ಟಿದ್ದೇನೆ ಹಾಕೊಂಡು. ನಾನು ಇನ್ನೂ ಸ್ವಲ್ಪ ಮಾತಾಡಿದ್ರೆ ಹತ್ಬಿಡ್ತೀನಿ ಜೋರಾಗಿ. So
ಪುಗರ್ತೆದ ಜೋಡಿಗಳು ಈಗ ತೂದಿಪ್ಪರು, Riding Jodiಗಳು ಪಂಡದು. ಅದು ಬತ್ತಿ ಕೂಡಲೇ ಪಂಡೇರು, ನಮ್ಮ ಸೈಡ್ ಎಲ್ಲ ಒಂಜಿ ಗೌರವ ಸ್ಮರಣಿಕೆ ಎಂಕ್ಲ ಸಚಿನ್ ಕೊರಡು ಪಂಡದು, ಐಕ್ ಒಂಜಿ ಅವಕಾಶ ಕೊರಲೆ ಪಂಡದು. ಸೊ ಸಚಿನ್ ಒಂಜಿ ಚೇರ್ ಕೊಡ್ಲಿ. ಅದೇ ನಮ್ಮ ಟೀಮ್ ಮೆಂಬರ್ಸ್ ಮಾತೆಲ್ಲ ಜೋರಾನೆ ಒಂಜಿ ಬಾರಿ ದೂರದ ಬತ್ತಿನ ಒಂಜಿ ಗೌರವ ಸ್ಮರಣಿಕೆ ಕೊರ್ನಗಿಲ್ಲ ಒಂಜಿ ಬಾರಿ ಮೋಕೆ ತೆತ್ತೊಡ ಬಲೆ. ಸೊ ನಿಮಗೆ ಸೋಷಿಯಲ್ ಮೀಡಿಯಾ ತೂದಿಪ್ಪರು, ಯೂಟ್ಯೂಬ್ ತೂದಿಪ್ಪರು, ಇನ್ಸ್ಟಾಗ್ರಾಮ್ ತೂದಿಪ್ಪರು. ಒಂಜಿ ಪೊರ್ಲದ ಜೋಡಿ ಆ ವಿಡಿಯೋ ಮಾಡ್ತದೆ, ಮನರಂಜನೆ ಮಾಡ್ತಿಪ್ಪರು. ಆ ಜೋಡಿ ತಪ್ಪುದಾರೆ Riding Jodiಗಳು ಪಂಡದು. ಏರೇ ಮಾತ ಸಬ್ಸ್ಕ್ರೈಬರ್ ಮಲ್ತಿದ್ದಾರ, ಅಗಲ ಫಾಲೋ ಮಲ್ತಿದ್ದಾರ, ಅಗಲ್ ಮಲ್ಪಲೆ. ಸೊ ಆ ಎರಡು ಜೋಡಿಲೆ ನಾನು ವೇದಿಕೆ ಮಿತ್ತು ಲೆತ್ತೊಂದಿಲ್ಲ. So thank you, thank you. ಏನಾದರೂ ಉದ್ದೇಶಿಸಿ ನಿಮಗೆ ಮಾತಾಡಲಿಕ್ಕಿದ್ರೆ ನೀವು ಮಾತಾಡಬಹುದು, ವೇದಿಕೆ ನಿಮ್ಮದು.
ಫಸ್ಟ್ ಆಫ್ ಆಲ್ ಸಚಿನ್ ಶೆಟ್ಟಿ ಅಂತ ಹೇಳಿದ್ರೆ ಇಡೀ ಒಂದು ತಂಡಕ್ಕೆ ಸ್ಫೂರ್ತಿ ಅದು. ನಾವೇನು ಹೇಳ್ಬೇಕಂತ ಇಲ್ಲ, ಇಲ್ಲಿ ಅದೊಂದು ಕಲೆಕ್ಷನ್ ನೋಡುವಾಗಲೇ ಗೊತ್ತಾಗ್ತದೆ 2 ದಿವಸದಲ್ಲಿ. ಮತ್ತೊಂದಂತ ಏನಂತ ಹೇಳಿದ್ರೆ, ಅವರು ಬೆವರು ಸುರಿಸಿದ್ದಲ್ಲ, ವೇಷಕ್ಕೋಸ್ಕರ ರಕ್ತವನ್ನೇ ಸುರಿಸಿದ್ದಾರೆ ಅವರು. ಯಾಕಂತ ಹೇಳಿದ್ರೆ 2 ದಿವಸ ವೇಷ ಕಂಪ್ಲೀಟ್ 2 ದಿವಸ ಹಾಸ್ಪಿಟಲ್ ಇದ್ರು ಅವರು. ಅದು ನೋಡುವಾಗ ತುಂಬಾ ಬೇಜಾರಾಗ್ತದೆ. ಅದಕ್ಕೋಸ್ಕರ ನಾವು ಉಜಿರಿಂದಲೇ ಬಂದದ್ದು, ಯಾಕಂದ್ರೆ ಅವರು ಸನ್ಮಾನ ಮಾಡಬೇಕು. ಯಾಕಂತ ಹೇಳಿದ್ರೆ ಯುವಕರಿಗೆ ಸ್ಫೂರ್ತಿ ಅವರು, ಇನ್ನಷ್ಟು ಯುವಕರಿಗೆ ಸ್ಫೂರ್ತಿ ಆಗಲಿ, ಅದೇ ರೀತಿ ಆಶ್ರಮಕ್ಕೆ ಆದಷ್ಟು ಡೊನೇಷನ್ ಬರಲಿ ಅಂತ ಹೇಳ್ತೇವೆ. Thank you ನಮಗೊಂದು ಅವಕಾಶ ಕೊಟ್ಟದಕ್ಕೆ.
Thank you, thank you so much. ಈಗ ಪಿರೋಡ ಪಂಚಾಯತ್ ದಯವಿಟ್ಟು ದಾದಾಂಡಲ ಒಂಚೂರು ಲೈವ್ ಒಂಚೂರು ಮಿಸ್ಟೇಕ್ ಆದೈತಿನ ಈಗ ಸಾರಿ ಕೇಳುವ ಟೀಮ್ ಮೆಂಬರ್ಸ್. ಎಂಕಲ್ನ ಕಂಪ್ಲೀಟ್ ಎಫರ್ಟ್ ಏನೋ ಪೂರ ಬರ್ನಿಕ್ಲಿಗೆ ಲೈವ್ ಕೂಡ ಟ್ರೈ ಮಾಡ್ದ. ಸೊ ಅಂಚ ನನ್ನ ಅಂಚಿಂಚ ಆದೈತಿನ ದಯವಿಟ್ಟು ಕ್ಷಮೆ ಪಡತ್ತೆ. ಸಬ್ಸ್ಕ್ರೈಬ್ ಮಾಡಲ್ಲ ಕೇಳೋದಿಲ್ಲ ದಯಪಟ್ಟ. ಇದು ಈ ಹೋಗದ ಕಾರ್ಯಕ್ರಮ ಈ ಜಾಗಗಳು ಆವಡಂದಾಂಡ ಐಕ್ ಮೂಲ ಕಾರಣ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ. ಅಗಳಿಗೆ ಏತ್ thanks ಪಂಡಲಿ ಅವ್ರಿಗೆ. ಸೊ ಈ ಋಣ ಎಂಕಲಿಗೆ ಯಾವ ತರ ಇಪ್ಪುಡಿ ಸಬ್ಸ್ಕ್ರೈಬರ್ಗಳ ಮಿತ್ತು.